ಇಲ್ಲಿ ಮೋಸ, ವಂಚನೆ, ಅಧರ್ಮ, ಅಸೂಯೆಗಳೇ ತುಂಬಿರುವ ಈ ಜಗದಲ್ಲಿ ನ್ಯಾಯ, ನೀತಿ, ಧರ್ಮಕ್ಕೆ ಬೆಲೆಯೇ ಇಲ್ಲ. ಸತ್ಯವೆಂಬ ಸಮಾಧಿಯ ಮೇಲೆ ಮಿಥ್ಯವೆಂಬ ಪೆಡಂಭೂತ ಪ್ರತಿನಿತ್ಯ ತಾಂಡವ ನೃತ್ಯ ಮಾಡುತ್ತಿದೆ. ಅಧರ್ಮದ ದಬ್ಬಾಳಿಕೆ ಮುಂದೆ ಧರ್ಮವು ಮಂಕಾಗಿ ತೆರೆ ಮರೆಯಿಂದ ಮರೆಯಾಗುತ್ತಿದೆ. ಯಾದವ ಕುಲ ದೇವನಾದ ಶ್ರೀಕೃಷ್ಣ ಪರಮಾತ್ಮರೇ, ನೀನು ಭಗವದ್ಗೀತೆಯಲ್ಲಿ ಹೇಳಿದಂತೆ ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದು. ಅಂದ್ರೆ ಇದರರ್ಥ ದುಷ್ಟರನ್ನು ನಾಶಪಡಿಸಲು, ಧರ್ಮವನ್ನು ಪ್ರತಿಷ್ಠಾಪಿಸಲು ಯುಗ ಯುಗಾಂತರದಲ್ಲಿ ಜನಿಸಿ ಬರುತ್ತೇನೆ ಎಂದು. ಅದರಂತೆ ಈ ಕಲಿಯುಗದಲ್ಲಿ ಮತ್ತೊಮ್ಮೆ ಜನಿಸಿ ಬಂದು ದುಷ್ಟರನ್ನು, ದುರುಳರನ್ನು, ಮೋಸಗಾರರನ್ನು ನಾಶಪಡಿಸಿ ಮತ್ತೊಮ್ಮೆ ಧರ್ಮ ಸಂಸ್ಥಾಪನಾ ಮಾಡುತ್ತಂದೆ, ಮತ್ತೊಮ್ಮೆ ಧರ್ಮ ಸಂಸ್ಥಾಪನಾ.